ಹೆಸರು ಬರ್ತೈತೆ.
ಜನರ ಪರವಾಗಿ, ನಿಮ್ಮ ಊರಿನ ಪರವಾಗಿ, ಅದು ಸಮಸ್ಯೆಗಳ ಪರವಾಗಿ ಏನೋ ಚರ್ಚೆ ಮಾಡದೇ ಇದ್ರೆ ನಿಮಗೆ ಚರ್ಚೆ ಅವಕಾಶ ಕೊಡುವ. ನೀವು ಜನರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಕೇಳ್ತಾ ಇಲ್ಲ, ನಾನೇನ್ ಮಾಡ್ಲಿ?
ನಾವು ಬಡವರಿಗೆ ಸೈಟ್ಗಳು ಕೊಡಬೇಕು, ಬಡವರಿಗೆ ಸೈಟ್ಗಳು ಕೊಡಬೇಕು, ಬಡವರಿಗೆ ಸೈಟ್ಗಳು ಕೊಡಬೇಕು,
ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನೀವು ಕೇಳ್ತಾ ಇಲ್ಲ, ನಾನೇನ್ ಮಾಡ್ಲಿ? ಈ ಮಳೆಗಾಲದಲ್ಲಿ ಬಹಳಷ್ಟು ಸಮಸ್ಯೆಗಳು ನಡೀತಾ ಇದೆ, ಅದರ ಬಗ್ಗೆ ನೀವು ಚರ್ಚೆಗೆ ಅವಕಾಶ ಇಲ್ಲ, ನಾನೇನ್ ಮಾಡ್ಲಿ?
ಬಡವರಿಗೆ ಸೈಟ್ ಕೊಡಬೇಕು.
ನನಗೆ ನಿಯಮದಲ್ಲಿ ಅವಕಾಶ ಇಲ್ಲದದ್ದನ್ನು ಕೇಳಿದ್ರೆ ನಾನು ಕೊಡ್ಲಿಕ್ಕೆ ಹೇಗೆ ಸಾಧ್ಯ?
ಸಿದ್ದರಾಮಯ್ಯನವರ ಸೈಟ್ ಕಿತ್ತಾಕೊಂಡು ಬಡವರಿಗೆ ಸೈಟ್ ಕೊಡಿ, ಬಡವರಿಗೆ ಸೈಟ್ ಕೊಡಿ.
ನನಗೆ ನಿಯಮದಲ್ಲಿ ಅವಕಾಶ ಇಲ್ಲ. ನಿಮ್ಮ ಮೇಲೆ ಸಹಾನುಭೂತಿ ಎಲ್ಲ ಕೂಡ ಇದೆ.
ಸಾವಿರಾರು ನೂರಾರು ಸೈಟ್ಗಳು, ನೂರಾರು ಸೈಟ್ಗಳು.
ಕೆಟ್ಟ ಸಂಪ್ರದಾಯ ಈ ಒಂದು ಅಸೆಂಬ್ಲಿ ತರಲಿಕ್ಕೆ ನಾನು ತಯಾರಿಲ್ಲ.
ಹತ್ತಪ್ಪ ಲೇ ಮೇಲೆ ಎತ್ತರಯ್ಯ
ಕೆಟ್ಟ ಸಂಪ್ರದಾಯ ನಮ್ಗೆ ತರಲಿಕ್ಕೆ ಆಗುದಿಲ್ಲ.
ಡಾಕ್ಟ್ರೆ, ಮೇಲೆ ಮೇಲೆ
ಭವಿಷ್ಯದಲ್ಲಿ ಈ ಒಂದು ವಿಧಾನಸಭೆಯಲ್ಲಿ ನಿಯಮಕ್ಕೆ ವಿರುದ್ಧವಾಗಿ ಚರ್ಚೆಗೆ ತಕ್ಕೊಂಡಿದ್ದಾರೆ ಅಂತ ಹೇಳಿರುವಂತಹ ಕೆಟ್ಟ ಸಂಪ್ರದಾಯವನ್ನು ತಾವು ನನ್ನಿಂದ ಮಾಡಲಿಕ್ಕೆ ತಾವು ಪ್ರಯತ್ನ ಮಾಡಬಾರ್ದು.
ಸೈಟ್ಗಳು ವಾಪಸ್ ಕೊಡಿ, ಸೈಟು ಸೈಟು ವಾಪಸ್, ಮೂಡ ಸೈಟು ವಾಪಸ್, ಮೂಡ ಸೈಟ್ ವಾಪಸ್ ಕೊಡಿ, ಮೂಡ ಸೈಟ್ ವಾಪಸ್,
ನೀವು ನಮ್ಗೆಲ್ಲರಿಗೂ ಕೂಡ ಸಹಕಾರ ಕೊಟ್ಟು ಈ ರಾಜ್ಯದ ಜನರ ಹಿತಾಸಕ್ತಿ, ಈ ರಾಜ್ಯದ ಜನಕ್ಷೇತ್ರ ಸಮಸ್ಯೆಗಳು, ಈ ರಾಜ್ಯದ ಅಭಿವೃದ್ಧಿ, ಈ ರಾಜ್ಯದ ಏಕತೆ ಸಂಬಂಧಪಟ್ಟಾಗೆ ಚರ್ಚೆ ಮಾಡೋದೆಲ್ಲ ಅವಕಾಶ ಮಾಡಿ.
ಮೂಡ ಸೈಟ್ ವಾಪಸ್ ಕೊಡಿ, ಬಡವರು ಕೊಡ್ಬೇಕು, ಬಡವರಿಗೆ ಅನ್ಯಾಯ ಮಾಡಬೇಡಿ.
ಅದಕ್ಕೆ ನಾನು ಇನ್ನು ಫುಲ್ ಟೈಮ್ ಚರ್ಚೆ ಮಾಡಲಿಕ್ಕೆ ನಾನು ಅವಕಾಶ ಕೊಡ್ತೇನೆ. ಕೆಟ್ಟ ಸಂಪ್ರದಾಯ ಮಾಡಲಿಕ್ಕೆ ನನ್ನಿಂದ ನೀವು ಆಗ್ಬಾರ್ದು ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸಿ ನಿಮ್ಮೆಲ್ಲರ ಸಹಕಾರ ನಾನು ಕೇಳ್ತಾ ಇವತ್ತು ಇದ್ದೇನೆ.
ಏನ್ ಅರ್ಶಿನ ಕುಂಕುಮಕ್ಕೆ 4 ಸೈಟಾ? ಅರ್ಶಿನ ಕುಂಕುಮಕ್ಕೆ 4 ಸೈಟಾ? ದಲಿತರ ಜಮೀನನ್ನ ಲೂಟಿ ಮಾಡಿದ್ದೀರಾ, ದಲಿತರ ಜಮೀನನ್ನ ಲೂಟಿ ಮಾಡಿದ್ದೀರಾ, ದಲಿತರ ಜಮೀನು,
ಎಲ್ಲ ಮೈಕಾಗಿ ಮೈಕಾಗಿ ಕಿವಿಗೆ ಕಿವಿಗೆ ಮೈಕಾಕಿ, ಆಗ ಮಾತ್ರ ನಾನು ಕೇಳ್ತಿಲ್ಲ, ನೀವು ಬೊಬ್ಬೆ ಕೇಳ್ತಾ ಇದ್ದೀವಿ ನಿಮಗೆ.
ದಲಿತರ ಜಮೀನನ್ನ ಲೂಟಿ ಮಾಡಿದ್ದೀರಾ.
ಈಗ ಪ್ರಶ್ನೋತ್ತರ ಬಿಲ್ ಬರ್ಲಿಕ್ಕದಲ್ಲಿದ್ದು
ದಯವಿಟ್ಟು ಬೇಡ ಅಧ್ಯಕ್ಷರೇ, ದಯವಿಟ್ಟು ಬೇಡ,
ಬಸವರಾಜ್ ನೀಲಪ್ಪ ಶಿವಣ್ಣವರ್,
ಅನ್ಯಾಯ.
ಮಧು ಬಂಗಾರಪ್ಪ ಅವರ ಪರವಾಗಿ ಯಾರು ಕೊಡ್ತಾರೆ?
ಮಾನ್ಯ ಅಧ್ಯಕ್ಷರೇ.